ವಿದ್ಯಾರ್ಥಿಗಳೇ, ಇಂದು ನಾವು ನಕ್ಷಾ ವಿಧಾನದಿಂದ ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳನ್ನ ಹೇಗೆ ಬಿಡಿಸಬಹುದು ಎಂಬುದನ್ನು ತಿಳಿಯೋಣ. ಇದನ್ನ ಗ್ರಾಫ್ನ ವಿಧಾನ ಎಂದು ಕರೆಯುತ್ತಾರೆ. ಒಂದು ಸಮಸ್ಯೆಯನ್ನ ತೆಗೆದುಕೊಳ್ಳೋಣ. ನಕ್ಷೆಯ ಸಹಾಯದಿಂದ ಬಿಡಿಸಿ. X plus 3y is equal to 6 ಮತ್ತು 2x minus 3y is equal to 12 ಈ ಎರಡು ಸಮೀಕರಣಗಳನ್ನು ಗ್ರಾಫ್ನ ಸಹಾಯದಿಂದ ಬಿಡಿಸಬೇಕಾಗಿದೆ. ಮೊದಲ ಹಂತ, ಮೊದಲನೇ ಸಮೀಕರಣವನ್ನ ಬಿಡಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ಒಂದನೇ ಸಮೀಕರಣ x plus 3y is equal to 6 ಆಗಿದೆ. ಇದನ್ನು y ಗೆ ಬಿಡಿಸ್ಕೊಳ್ಬೇಕಾಗುತ್ತೆ. ಹೇಗೆ ಬಿಡಿಸ್ಕೊಳ್ಳೋದು ಅನ್ನುವಂತಹದನ್ನ ನೋಡೋಣ. ನೋಡಿ, y is equal to 6 minus x by 3 ಆಗುತ್ತೆ. ಇಷ್ಟು ಬಿಡಿಸ್ಕೊಂಡ ಮೇಲೆ ನಾವು x ಮತ್ತು y ಗಳಿಗೆ ಸಂಬಂಧಪಟ್ಟಂತಹ ಒಂದು ಟೇಬಲ್ ಅನ್ನ ಹಾಕೋಬೇಕಾಗತ್ತೆ. ಇಲ್ಲಿ ಮೊದಲನೇ ಹಂತದಲ್ಲಿ ನಾವು x ಗೆ 0 ಬೆಲೆಯನ್ನ ಕೊಟ್ಕೊಂಡು y ನ ಬೆಲೆಯನ್ನ ಕಂಡುಹಿಡಿಬೇಕು. ಈ ಸಮೀಕರಣದಲ್ಲಿ x ನ ಜಾಗಕ್ಕೆ ಈಗ ನಾವು 0ಯನ್ನ ಹಾಕ್ತಾ ಇದೀವಿ. ಆಗ y ನ ಬೆಲೆ ಏನಾಗುತ್ತೆ ಅನ್ನುವಂತಹದನ್ನ ನೋಡೋಣ. ನೋಡಿ, 6 ಮೈನಸ್ x, ಅಲ್ಲಿ x ನ ಜಾಗದಲ್ಲಿ 0ಯನ್ನ ಹಾಕಿದ್ದೇನೆ. 6ರಲ್ಲಿ 0ಯನ್ನ ಕಳೆದ್ರೆ 6 ದೊರೆಯುತ್ತೆ. ಆ 6ಅನ್ನ 3ರಿಂದ ಭಾಗಿಸಿದ್ರೆ ನಮ್ಗೆ 2 ದೊರೆಯುತ್ತೆ. ಅಂದ್ರೆ x ನ ಬೆಲೆ 0 ಆಗಿದ್ದಾಗ y ನ ಬೆಲೆ 2 ಆಗುತ್ತದೆ. ಇಷ್ಟು ಕೆಲಸವನ್ನ ಮಾಡಿಕೊಂಡ್ರೆ ನಾವು ಸಾಕು. ಇನ್ನು ಉಳಿದಂತಹ x ಮತ್ತು y ಗಳ ನಿರ್ದೇಶಾಂಕಗಳನ್ನ ತುಂಬಾ ಸರಳವಾಗಿ ನಾವು ಬರ್ಕೊಬಹುದು. ಹೇಗೆ ಅನ್ನುವಂತಹದ್ದನ್ನ ನೋಡೋಣ. ಈಗ x ನ ನಿರ್ದೇಶಾಂಕಗಳನ್ನ ಹೇಗೆ ಕಂಡುಹಿಡಿಯೋದು ಅನ್ನುವಂತಹದ್ದನ್ನ ನೋಡೋಣ. ತುಂಬಾ ಸುಲಭವಾಗಿ x ನ ನಿರ್ದೇಶಾಂಕಗಳನ್ನ ಕಂಡುಹಿಡಿಬೇಕಾದ್ರೆ ಈಗಾಗಲೇ ನಮಗೆ ದೊರೆತಿರುವಂತಹ ಮೊದಲನೇ ನಿರ್ದೇಶಾಂಕ ಅಂದ್ರೆ 0ಗೆ ಸಮೀಕರಣದಲ್ಲಿರುವಂತಹ ಛೇದದ ಬೆಲೆಯನ್ನ ಕೂಡ್ತಾ ಹೋದ್ರೆ ಉಳಿದ ನಿರ್ದೇಶಾಂಕಗಳು ನಮ್ಗೆ ದೊರೆಯುತ್ತಾ ಹೋಗುತ್ತವೆ. ನೀವಿಲ್ಲಿ ಗಮನಿಸಬಹುದು, ಈ ಸಮೀಕರಣದಲ್ಲಿ ಛೇದದಲ್ಲಿ 3 ಇದೆ. ಈ ಬೆಲೆಯನ್ನ x ನ ನಿರ್ದೇಶಾಂಕಗಳಿಗೆ ಕೂಡ್ತಾ ಹೋದ್ರೆ ನಮ್ಗೆ ಮುಂದಿನ ನಿರ್ದೇಶಾಂಕಗಳು ದೊರೆಯುತ್ತಾ ಹೋಗುತ್ತವೆ. ಈಗ ಎರಡನೇ ನಿರ್ದೇಶಾಂಕವನ್ನ ಕಂಡುಹಿಡಿಯೋಣ. ಈಗಾಗಲೇ ತಿಳಿಸಿದಂತೆ ಮೊದಲ ನಿರ್ದೇಶಾಂಕಕ್ಕೆ ಈ ಛೇದವನ್ನ ಕೂಡಿದ್ರೆ ನಮ್ಗೆ ಎರಡನೇ ನಿರ್ದೇಶಾಂಕ ದೊರೆಯುತ್ತೆ. ಇಲ್ಲಿ ಗಮನಿಸಿ, ಮೊದಲ ನಿರ್ದೇಶಾಂಕ 0 ಆಗಿದೆ, ಅದಕ್ಕೆ ಛೇದವನ್ನ ಕೂಡಿದ್ದೇನೆ, ನಮಗೆ ಎರಡನೇ ನಿರ್ದೇಶಾಂಕ ದೊರೆತಿದೆ.
ಅದೇ ರೀತಿಯಲ್ಲಿ ಈಗ ಮೂರನೇ ನಿರ್ದೇಶಾಂಕವನ್ನ ನಾವು ಕಂಡುಹಿಡಿಯೋಣ. ಎರಡನೇ ನಿರ್ದೇಶಾಂಕ 3 ಆಗಿದೆ. ಈ 3ಕ್ಕೆ ನಾವು ಛೇದವನ್ನ ಕೂಡ್ಬೇಕಾಗತ್ತೆ. ಕೂಡೋಣ. 3 + 3 6 ದೊರೆತಿದೆ ನಮಗೆ. ಹಾಗಾದ್ರೆ ಮೂರನೇ ನಿರ್ದೇಶಾಂಕ 6 ಆಗುತ್ತದೆ. ಈ ಗ್ರಾಫ್ನಲ್ಲಿ x ನ ನಿರ್ದೇಶಾಂಕಗಳನ್ನ ಗುರುತಿಸಿಕೊಳ್ಳೋದು ತುಂಬಾ ಉಪಯುಕ್ತ. ಯಾಕಂತಂದ್ರೆ x ನ ಬೆಲೆಗೆ ತಕ್ಕಂತೆ y ನ ನಿರ್ದೇಶಾಂಕಗಳು ನಮಗೆ ದೊರೆಯುತ್ತಾ ಹೋಗುತ್ತವೆ. x ನ ಎಲ್ಲಾ ಬೆಲೆಗಳಿಗೂ ನೀವು ಹಾಕೊಳ್ತಾ ಹೋದ್ರೆ y ಗೆ ನಮ್ಗೆ ಪೂರ್ಣಾಂಕ ದೊರೆಯೋದಿಲ್ಲ. ಈಗ ಉದಾಹರಣೆಗೆ ಇಲ್ಲಿ 3 ಅನ್ನೋ ಬದಲು x ನ ಬೆಲೆಯನ್ನ 1 ಅಂತ ತಗೊಂಡು ಮಾಡಿದ್ದಾಗ y ನ ಬೆಲೆ ನಮ್ಗೆ ಪೂರ್ಣಾಂಕ ದೊರೀತಾ ಇರಲಿಲ್ಲ. ಅದರ ಬದಲು ಅಲ್ಲಿ ನಮ್ಗೆ ಭಿನ್ನರಾಶಿ ರೂಪದಲ್ಲಿ ಪೂರ್ಣಾಂಕವಲ್ಲದ ಸಂಖ್ಯೆ ದೊರೀತಾ ಇತ್ತು. ಅದನ್ನ ಗ್ರಾಫ್ನಲ್ಲಿ ಗುರುತಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ x ನ ಯಾವ ಬೆಲೆಗಳಿಗೆ ನಮ್ಗೆ y ಪೂರ್ಣಾಂಕ ದೊರೆಯುತ್ತೆ ಅನ್ನುವಂತಹದ್ದನ್ನ ಈಗ ಮಾಡಿರೋ ರೀತಿಯಲ್ಲಿ ಮಾಡಿದರೆ ನಮ್ಗೆ ಸುಲಭವಾಗಿ ಕಂಡುಹಿಡ್ಕೊಳ್ಬಹುದು. ಈಗಾಗಲೇ ನಾವು x ನ ನಿರ್ದೇಶಾಂಕಗಳನ್ನ ಕಂಡು ಹಿಡಿದುಕೊಂಡಿದ್ದೇವೆ. ಅದೇ ರೀತಿಯಲ್ಲಿ y ನ ನಿರ್ದೇಶಾಂಕಗಳನ್ನು ಕೂಡ ಸುಲಭವಾಗಿ ಕಂಡು ಹಿಡಿದುಕೊಳ್ಬಹುದು, ಯಾವುದೇ ಸಮಸ್ಯೆಯನ್ನ ಅಥವಾ ಸಮೀಕರಣವನ್ನ ಬಿಡಿಸದೆ. ಈಗಾಗಲೇ ನಮ್ಗೆ y ಗೆ ಒಂದು ನಿರ್ದೇಶಾಂಕ ದೊರೆತಿದೆ, ಅಂದ್ರೆ ಮೊದಲ ನಿರ್ದೇಶಾಂಕ 2 ದೊರೆತಿದೆ. ಈಗ ಎರಡನೇ ನಿರ್ದೇಶಾಂಕವನ್ನ ಹೇಗೆ ಕಂಡುಹಿಡಿಯೋದು ಅನ್ನುವಂತಹದನ್ನ ನೋಡೋಣ. ಅದಕ್ಕೂ ಸರಳವಾದಂತಹ ವಿಧಾನ ಇಲ್ಲಿದೆ ನೋಡಿ. y ನ ನಿರ್ದೇಶಾಂಕಕ್ಕೆ ಅಂದ್ರೆ ಈಗಾಗಲೇ ನಮ್ಗೆ ದೊರೆತಿರುವಂತಹ 2ಗೆ ಮೊದಲನೇ ನಿರ್ದೇಶಾಂಕಕ್ಕೆ x ನ ಸಹಗುಣಕವನ್ನ ಕೂಡ್ಬೇಕಾಗತ್ತೆ. ಗಮನಿಸಿ, ಇಲ್ಲಿ x ನ ಸಹಗುಣಕ ಏನೂ ಇಲ್ಲ ಅಂದ್ರೆ 1 ಆಗಿರುತ್ತೆ. ಚಿಹ್ನೆ ಮೈನಸ್ ಇರೋದ್ರಿಂದ x ನ ಸಹಗುಣಕ -1 ಆಗಿರುತ್ತೆ. ಇದನ್ನ ನಾವು ಈ ಸಂಖ್ಯೆಗೆ ಕೂಡ್ತಾ ಹೋಗುವಂತದ್ದು. ಈಗ ಎರಡನೇ ನಿರ್ದೇಶಾಂಕವನ್ನ ಕಂಡುಹಿಡಿಯೋಣ. ನೋಡಿ, y ನ ನಿರ್ದೇಶಾಂಕ ಪ್ಲಸ್ x ನ ಸಹಗುಣಕ. y ನ ನಿರ್ದೇಶಾಂಕ ಈಗಾಗಲೇ ನಮಗೆ ದೊರೆತಿದೆ 2, x ನ ಸಹಗುಣಕ -1. ಇವೆರಡನ್ನು ಕೂಡಿದ್ರೆ ನಮ್ಗೆ 1 ದೊರೆಯುತ್ತೆ. ಅಲ್ಲಿಗೆ ಎರಡನೇ ನಿರ್ದೇಶಾಂಕ ನಮ್ಗೆ ದೊರೆತಿದೆ. ಈಗ ಮೂರನೇ ನಿರ್ದೇಶಾಂಕವನ್ನ ಕಂಡುಹಿಡಿಯೋದು ಅದೇ ವಿಧಾನವನ್ನ ಅನುಸರಿಸೋಣ. ನೋಡಿ, ಎರಡನೇ ನಿರ್ದೇಶಾಂಕ 1 ಆಗಿದೆ. ಅದೇ ರೀತಿಯಲ್ಲಿ x ನ ಸಹಗುಣಕ -1 ಆಗಿದೆ. ಸೊ 1 - 1 ಇದನ್ನ ಕೂಡಿದ್ರೆ ನಮ್ಗೆ 0 ದೊರೆಯುತ್ತೆ. ಅಂದ್ರೆ y ನ ಮೂರನೇ ನಿರ್ದೇಶಾಂಕ 0 ಆಗಿದೆ. ಈ ರೀತಿಯಾಗಿ ಯಾವುದೇ ಸಮೀಕರಣಗಳನ್ನ ಬಿಡಿಸದೆ ಸುಲಭವಾಗಿ x ಮತ್ತು y ಗಳ ನಿರ್ದೇಶಾಂಕಗಳನ್ನ ನಾವು ಕಂಡು ಹಿಡಿದುಕೊಳ್ಬಹುದು.
ಈಗ ನಾವು ಒಂದನೇ ಸಮೀಕರಣವನ್ನ ಬಿಡಿಸ್ಕೊಂಡಿದ್ದೇವೆ. ಅಂದ್ರೆ x plus 3y is equal to 6. ಈ ಸಮೀಕರಣವನ್ನ ಬಿಡಿಸ್ಕೊಂಡು ಅದಕ್ಕೆ ತಕ್ಕಂತಹ ಟೇಬಲ್ ಅನ್ನ ಹಾಕೊಂಡಿದ್ದೇವೆ. ಈಗ ಎರಡನೇ ಸಮೀಕರಣವನ್ನ ಹೇಗೆ ಬಿಡಿಸ್ಕೊಳ್ಳೋದು, ಬಿಡಿಸ್ಕೊಂಡು ಅದಕ್ಕೆ ಯಾವ ರೀತಿ ಟೇಬಲ್ ಅನ್ನ ರಚಿಸೋದು ಅನ್ನುವಂತಹದನ್ನ ನೋಡೋಣ. ಎರಡನೇ ಸಮೀಕರಣ 2x minus 3y is equal to 12 ಆಗಿದೆ. ಇದನ್ನು ಕೂಡ y ಗೆ ಬಿಡಿಸಿಕೊಳ್ಳೋಣ. Y ಗೆ ಬಿಡಿಸ್ಕೊಂಡ್ರೆ 2x minus 12 by 3 ಆಗುತ್ತದೆ. ಈಗ ಒಂದು ಟೇಬಲ್ ಅನ್ನ ಹಾಕೊಳ್ಳೋಣ. ಇಲ್ಲಿ x ಗೆ 0 ಬೆಲೆಯನ್ನ ಕೊಡೋಣ. ಈ ಬೆಲೆಯನ್ನ ಇಲ್ಲಿ ಕಾಣುವಂತಹ y ನ ಸಮೀಕರಣಕ್ಕೆ ಆದೇಶಿಸೋಣ. ಆದೇಶಿಸಿದ್ರೆ y is equal to 2x minus 12 by 3. ಈ ಸಮೀಕರಣದಲ್ಲಿ x ನ ಜಾಗಕ್ಕೆ 0 ಹಾಕಿದ್ದೇನೆ. ಇದನ್ನ ನಾವು ಸುಲಭೀಕರಿಸಿಕೊಂಡ್ರೆ ನಮಗೆ ಉತ್ತರ -4 ದೊರೆಯುತ್ತದೆ. ಅಂದ್ರೆ y ನ ಬೆಲೆ -4 ಆಗುತ್ತದೆ. ಇನ್ನುಳಿದಂತೆ ಹಿಂದೆ ತಿಳಿಸಿದಂತಹ ವಿಧಾನವನ್ನೇ ಈಗ ಅನುಸರಿಸೋಣ. x ನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯೋಣ. ಮೊದಲ ನಿರ್ದೇಶಾಂಕ 0 ಆಗಿದೆ. ಈಗ ಆ ನಿರ್ದೇಶಾಂಕಕ್ಕೆ ಸಮೀಕರಣದಲ್ಲಿರುವಂತಹ ಛೇದವನ್ನ ನಾವು ಕೂಡ್ತಾ ಹೋಗೋಣ. ಎರಡನೇ ನಿರ್ದೇಶಾಂಕವನ್ನ ಕಂಡುಹಿಡಿತಾ ಇದ್ದೇನೆ. x ನ ನಿರ್ದೇಶಾಂಕ 0 ಆಗಿದೆ ಹಾಗೂ ಛೇದ 3 ಆಗಿದೆ. 0 ಪ್ಲಸ್ 3 3 ದೊರೆಯುತ್ತೆ. ಹಾಗಾದ್ರೆ ಎರಡನೇ ನಿರ್ದೇಶಾಂಕ 3 ಆಗುತ್ತೆ. ಈಗ ಮೂರನೇ ನಿರ್ದೇಶಾಂಕವನ್ನ ಕಂಡುಹಿಡಿಯೋಣ. ಎರಡನೇ ನಿರ್ದೇಶಾಂಕ 3 ಆಗಿದೆ. ಅದಕ್ಕೆ ಛೇದವನ್ನ ಕೂಡ್ತಾ ಇದ್ದೀನಿ. 3 ಪ್ಲಸ್ 3 6 ದೊರೆಯುತ್ತೆ. ಮೂರನೇ ನಿರ್ದೇಶಾಂಕ 6 ಆಗಿದೆ. ಅದೇ ರೀತಿಯಲ್ಲಿ y ನ ನಿರ್ದೇಶಾಂಕಗಳನ್ನ ಈಗ ನಾವು ಕಂಡುಹಿಡಿಯೋಣ. ಅದಕ್ಕೆ ಇರುವಂತಹ ಸೂತ್ರ y ನ ನಿರ್ದೇಶಾಂಕಕ್ಕೆ x ನ ಸಹಗುಣಕವನ್ನ ಕೂಡುವಂತಹದ್ದು. Y ನ ಮೊದಲನೇ ನಿರ್ದೇಶಾಂಕ -4 ಆಗಿದೆ. ಅದಕ್ಕೆ ನಾನು x ನ ಸಹಗುಣಕ ನೀವಿಲ್ಲಿ ಗಮನಿಸಬಹುದು, x ನ ಸಹಗುಣಕ +2 ಆಗಿದೆ. ಇದನ್ನ ನಾವು ಈಗ ಕೂಡ್ತಾ ಹೋಗ್ಬೇಕಾಗತ್ತೆ. ಕೂಡಿದ್ದೇನೆ. -4ಕ್ಕೆ 2 ಕೂಡಿದ್ರೆ ನನಗೆ ಉತ್ತರ -2 ದೊರೆತಿದೆ. ಎರಡನೇ ನಿರ್ದೇಶಾಂಕ ದೊರೆತು. ಈಗ ಮೂರನೇ ನಿರ್ದೇಶಾಂಕವನ್ನ ಕಂಡುಹಿಡಿಯುವ ಸಮಯ. ಎರಡನೇ ನಿರ್ದೇಶಾಂಕ -2 ಆಗಿದೆ. ಅದಕ್ಕೆ x ನ ಸಹಗುಣಕವನ್ನ ಕೂಡ್ತಾ ಇದ್ದೇನೆ. -2ಕ್ಕೆ 2 ಕೂಡಿದ್ರೆ ಉತ್ತರ 0 ದೊರೆಯುತ್ತದೆ. ಮೂರನೇ ನಿರ್ದೇಶಾಂಕ 0 ಆಗಿದೆ. ವಿದ್ಯಾರ್ಥಿಗಳೇ, ಈಗ ನಮಗೆ ಎರಡು ಸಮೀಕರಣಗಳಿಗೆ ಸಂಬಂಧಪಟ್ಟಂತಹ ಟೇಬಲ್ ದೊರೆತಿದೆ. ಈ ಟೇಬಲ್ ಅನ್ನ ಬಳಸಿಕೊಂಡು ನಾವು ಗ್ರಾಫ್ ಅನ್ನ ರಚಿಸಬೇಕಾಗುತ್ತೆ. ಬನ್ನಿ ನೋಡೋಣ ಗ್ರಾಫ್ ರಚಿಸೋದು ಹೇಗೆ ಅನ್ನುವಂತಹದ್ದನ್ನ.
ನೋಡಿ, ಇಲ್ಲಿ ಒಂದು ಗ್ರಾಫ್ ಶೀಟ್ ಅನ್ನ ತೆಗೆದುಕೊಂಡಿದ್ದೇನೆ. ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಗಳನ್ನ ನೀವು ಕಾಣಬಹುದು. ಈ ಗ್ರಾಫ್ ಶೀಟ್ಗೆ ಸಂಬಂಧಪಟ್ಟಂತಹ ಒಂದು ಸ್ಕೇಲ್ ಅನ್ನ ಬರ್ಕೊಳ್ತಾ ಇದ್ದೇನೆ. ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಗಳಲ್ಲಿ 1 ಸೆಂಟಿಮೀಟರ್ ಅನ್ನ ನಾನು ಎಷ್ಟು ಮೂಲಮಾನಗಳನ್ನಾಗಿ ತೆಗೆದುಕೊಂಡಿದ್ದೇನೆ ಅನ್ನುವಂತಹದ್ದೇ ಸ್ಕೇಲ್ ಆಗುತ್ತೆ. ಒಂದೊಂದು ಸೆಂಟಿಮೀಟರ್ ಅನ್ನ ಒಂದು ಮೂಲಮಾನಗಳನ್ನಾಗಿ ತೆಗೆದುಕೊಂಡಿದ್ದೇನೆ. ಆದ್ರಿಂದ 1 ಸೆಂಟಿಮೀಟರ್ is equal to ಒಂದು ಮೂಲಮಾನ ಎಂದು ಬರೆದಿದ್ದೇನೆ. ಈಗ ಮೊದಲನೇ ಸಮೀಕರಣ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಟೇಬಲ್ ಅನ್ನ ತೆಗೆದುಕೊಳ್ತಾ ಇದ್ದೇನೆ. ಈ ಟೇಬಲ್ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿರುವಂತಹ ಅಂಕಗಳನ್ನ ನಾನು ಗ್ರಾಫ್ನ ಮೇಲೆ ಗುರುತಿಸ್ತಾ ಇದ್ದೇನೆ. ಮೊದಲ ನಿರ್ದೇಶಾಂಕ 0 ಆಗಿದೆ. ಗ್ರಾಫ್ನಲ್ಲಿ ನೀವು ಕಾಣಬಹುದು ಎಕ್ಸ್ ನ ಬೆಲೆ 0 ಆಗಿದೆ. ಎಕ್ಸ್ ನ ಬೆಲೆ 0 ಆದಾಗ ವೈ ನ ಬೆಲೆ 2 ಆಗಿದೆ, ಅಂದ್ರೆ +2 ಆಗಿದೆ. ಗ್ರಾಫ್ನಲ್ಲಿ ಗಮನಿಸಿ. ಈ ಜಾಗಕ್ಕೆ ಒಂದು ಬಿಂದುವನ್ನ ಗುರುತು ಮಾಡ್ಕೊಳ್ತಾ ಇದ್ದೇನೆ. ಇದೇ ರೀತಿಯಲ್ಲಿ ಎರಡನೇ ನಿರ್ದೇಶಾಂಕವನ್ನ ಗುರುತಿಸೋಣ. ಎರಡನೇ ನಿರ್ದೇಶಾಂಕ ಎಕ್ಸ್ ನ ಬೆಲೆ 3 ಆದಾಗ ವೈ ನ ಬೆಲೆ +1 ಆಗಿದೆ. ಇಲ್ಲೂ ಕೂಡ ಗುರುತು ಮಾಡ್ಕೊಳ್ಳೋಣ. ಹಾಗೆ ಮೂರನೇ ನಿರ್ದೇಶಾಂಕ ಎಕ್ಸ್ ನ ಬೆಲೆ 6 ಆದಾಗ ಗ್ರಾಫ್ನ ಗಮನಿಸಿ, ವೈ ನ ಬೆಲೆ 0 ಆಗಿದೆ. ಅಂದ್ರೆ ಅದೇ ಜಾಗದಲ್ಲಿ ನಿಮ್ಗೆ ಬಿಂದು ದೊರೆಯುತ್ತೆ. ಗುರುತು ಮಾಡ್ಕೊಳ್ತಾ ಇದ್ದೇನೆ. ಈಗ ನಮಗೆ 3 ಬಿಂದುಗಳು ದೊರೆತಿರೋದನ್ನ ಗ್ರಾಫ್ನಲ್ಲಿ ಕಾಣಬಹುದು. ಈ 3 ಬಿಂದುಗಳನ್ನ ಒಂದು ಸರಳ ರೇಖೆಯನ್ನು ಉಪಯೋಗಿಸಿ ಸೇರಿಸೋಣ. ನಂತರ ಎರಡನೇ ಸಮೀಕರಣವನ್ನ ತೆಗೆದುಕೊಂಡು ಅದಕ್ಕೆ ಸಂಬಂಧಿಸಿದಂತಹ ಟೇಬಲ್ನಲ್ಲಿರುವಂತಹ ನಿರ್ದೇಶಾಂಕಗಳನ್ನ ಗ್ರಾಫ್ನಲ್ಲಿ ಗುರುತಿಸೋಣ. ಮೊದಲನೇ ನಿರ್ದೇಶಾಂಕ 0 ಆಗಿದೆ, ಗಮನಿಸಿ ಗ್ರಾಫ್ನಲ್ಲಿ. ಅದಕ್ಕೆ ಸಂಬಂಧಿಸಿದಂತಹ ವೈನ ನಿರ್ದೇಶಾಂಕ -4 ಆಗಿದೆ, ಗ್ರಾಫ್ನಲ್ಲಿ ಗಮನಿಸಿ. ಈ ಜಾಗದಲ್ಲಿ ಬಿಂದುವನ್ನ ಗುರುತು ಮಾಡಿಕೊಳ್ಳೋಣ. ಅದೇ ರೀತಿಯಲ್ಲಿ ಎರಡನೇ ನಿರ್ದೇಶಾಂಕ ಎಕ್ಸ್ ನ ಬೆಲೆ 3 ಆದಾಗ ವೈ ನ ಬೆಲೆ -2 ಆಗಿದೆ. ಗ್ರಾಫ್ನಲ್ಲಿ ಗಮನಿಸಿ, ಇಲ್ಲಿ ಬಿಂದುವನ್ನ ಗುರುತು ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಎಕ್ಸ್ ನ ಬೆಲೆ 6 ಆದಾಗ ವೈ ನ ಬೆಲೆ 0 ಆಗುತ್ತೆ. ನಮ್ಗೆ ಈಗಾಗಲೇ ದೊರೆತಿರೋ ಬಿಂದು ಮೇಲೆ ಈ ಬಿಂದುನೂ ಕೂಡ ಬರ್ತಾ ಇದೆ, ಗುರುತು ಮಾಡ್ಕೊಳ್ಳೋಣ. ಈಗ ನಮಗೆ 3 ಬಿಂದುಗಳು ದೊರೆತಿವೆ. ಈ 3 ಬಿಂದುಗಳನ್ನ ನಾವು ಒಂದು ಸರಳ ರೇಖೆಯ ಮುಖಾಂತರ ಸೇರಿಸೋಣ. ನಮಗೆ 2 ಸರಳ ರೇಖೆಗಳು ಇಲ್ಲಿ ದೊರೆತಿವೆ. ಈ ಎರಡೂ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಸಂಧಿಸಿವೆ. ಅಂದ್ರೆ ಎಕ್ಸ್ ನ ಬೆಲೆ 6 ಆದಾಗ ವೈ ನ ಬೆಲೆ 0 ಆಗುತ್ತಲ್ಲ, ಆ ಬಿಂದುವಿನಲ್ಲಿ ಎರಡೂ ರೇಖೆಗಳು ಸಂಧಿಸಿವೆ.
ಈ ಸಂಧಿಸುವಂತಹ ಬಿಂದುವಿನ ನಿರ್ದೇಶಾಂಕಗಳನ್ನ ನಾವು ಬರೆದುಕೊಂಡ್ರೆ, ಅಂದ್ರೆ x ನ ಬೆಲೆ 6, y ನ ಬೆಲೆ 0. ಇದರಿಂದ ನಮಗೆ ಸಮೀಕರಣಕ್ಕೆ ಸಂಬಂಧಪಟ್ಟಂತಹ x ಮತ್ತು y ನ ಬೆಲೆಗಳು ದೊರೆಯುತ್ತೆ. ಇಲ್ಲಿ x ನ ಬೆಲೆ 6 ಮತ್ತು y ನ ಬೆಲೆ 0 ಆಗಿರೋದನ್ನ ನಾವು ಕಾಣಬಹುದು. ಇಲ್ಲಿ ಈ ರೇಖೆಯು x plus 3y is equal to 6 ಸಮೀಕರಣಕ್ಕೆ ಸಂಬಂಧಿಸಿದ ರೇಖೆಯಾಗಿದೆ. ಅದೇ ರೀತಿಯಲ್ಲಿ ಈ ರೇಖೆಯು 2x minus 3y is equal to 12 ಈ ಸಮೀಕರಣಕ್ಕೆ ಸಂಬಂಧಿಸಿದಂತಹ ರೇಖೆಯಾಗಿದೆ. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ನಾವು ಗ್ರಾಫ್ ಅನ್ನು ಸುಲಭವಾಗಿ ಬಿಡಿಸಬಹುದಾಗಿದೆ. ಧನ್ಯವಾದಗಳು.